ಚೋರ್ ಓಟ್ ಚೋರ್ ಓಟ್ ಚೋರ್ ಮತಗಳ್ಳರೇ, ಮತಗಳ್ಳರೇ,
ಗದ್ದಿ ಚೋಡ್, ಗದ್ದಿ ಚೋಡ್, ಗದ್ದಿ ಚೋಡ್. ಕುರ್ಚಿ ಬಿಡಿ, ಕುರ್ಚಿ ಬಿಡಿ,
ಮತಕಳ್ಳತನದಿಂದ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಮತದಾರರಿಗೆ ಮುಕ್ತವಾಗಿ ಅವಕಾಶ ಕೊಡಬೇಕು, ತಮಗೆ ಬೇಕಾದಂತ ಸರ್ಕಾರವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅನ್ನುವಂಥದ್ದು. ಬಹಳ ಗಂಭೀರವಾಗಿ ಅದನ್ನ ಪ್ರತಿಭಟಿಸಿದ ಮೇಲೆ ಸುಮಾರು ಇಪ್ಪತ್ತಾರು ಸಾವಿರ ಮತಗಳನ್ನ ವಾಪಸ್ ಅವರೇ ಸೇರಿಸಿದ್ದಾರೆ. ಒಂದ್ ವೇಳೆ ಅವರು ಮತದಾರರಿದ್ದು ನೀವು ಅವರ ಅಕ್ರಮವಾಗಿ ತೆಗೆದಿದ್ರಿ ಅಂದ್ರೆ ಯಾರ ಮೇಲೆ ಕ್ರಮ ಜರುಗಿಸಿದ್ರಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಇದೆ. ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರು ಏನೇನು ಕ್ರಮ ಕೈಗೊಳ್ಳ ಕೊಳ್ಳಿಲ್ಲ ಅನ್ನೋದನ್ನೇ ಅವರು ಬಿಜೆಪಿ ಪರವಾಗಿ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹೊಸ ಹೊಸ I D card ಇದ್ದವರು ಕೂಡ ಹೆಸರು ತೆಗೆದಿದ್ರು. ನಾವು ಮನೆ ಮನೆಗೆ ಹೋಗಿ ವಾಪಸ್ ಸೇರಿಸ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಬಹಳ ಆಶ್ಚರ್ಯ ಆಗಿತ್ತು. ಒಂದೊಂದು ವಾರ್ಡ್ಲಿಂದ ಒಂದೊಂದು ಸಾವಿರ, ಹನ್ನೆರಡು ನೂರು, ಹದಿನೈದು ನೂರು ಓಟುಗಳನ್ನ ಡೆಲೀಟ್ ಮಾಡಿದ್ರು. ಅವರೆಲ್ಲ ಜೀವಂತ ಇದ್ದವರು, ಅದೇ ಮನೆಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಓಟು ಕೂಡ ಇವರು ತೆಗೆದಿರ್ತಕ್ಕಂಥ ಉದಾಹರಣೆ ಇದೆ. ಅಕ್ರಮವಾಗಿ ಗೆಲ್ಲಲಿಕ್ಕೆ ಎಲ್ಲ ಪ್ರಯತ್ನ ಬಿಜೆಪಿ ಇವತ್ತು ದೇಶದಲ್ಲಿ ಮಾಡ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು. ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮತಗಳತನ ಮಾಡೋದ್ರ ಮೂಲಕ ಕೇಂದ್ರದಲ್ಲಿ ಸರ್ಕಾರ ಮತ್ತು ಬಹುತೇಕ ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇರತಕ್ಕಂಥದ್ದನ್ನ ವಿರೋಧಿಸಿ ಯಾವ ರೀತಿ ಇವರು ಮತಗಳನ್ನ ಕಳ್ಳತನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಸಾಕ್ಷಿ ಸಮೇತ ಇವತ್ತು ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟರು ಕೂಡ ಚುನಾವಣಾ ಆಯೋಗ ಏನೂ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ದೇಶಾದ್ಯಂತ ಸಹಿ ಸಂಗ್ರಹ ಅಭಿಯಾನ, ಈ ಈ ಮತಗಳತನದ ವಿರುದ್ಧ ಸಹಿ ಸಂಗ್ರಹ ಅಭಿಯಾನವನ್ನ ನಡೆಸಲಾಗ್ತಾ ಇದೆ. ಮತ್ತು ಅದರ ಜೊತೆಗೆ ಮತಗಳತನದ ವಿರುದ್ಧ ಆ ಹೋರಾಟವನ್ನ ಕೂಡ ದೇಶದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ಲಾಗ್ತಾ ಇದೆ. ಹಂತ ಹಂತವಾಗಿ ಇದನ್ನ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಇವತ್ತು ಮತಗಳನ್ನ ತಮಗೆ ಬೇಕಾದಂತ ಮತಗಳನ್ನ ಬೇಕಾದಂತ ಕ್ಷೇತ್ರಗಳಲ್ಲಿ ಸೇರಿಸ್ತಕ್ಕಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ತಮಗೆ ಬರದೇ ಇರುವಂತಹ ಮತಗಳನ್ನ ಡಿಲೀಟ್ ಮಾಡಿ ಮತದಾರರ ಪಟ್ಟಿಯಿಂದ ತೆಗೆದಾಕ್ತಕ್ಕಂತ ಏನ್ ಕೆಲಸ ಮಾಡ್ತಾ ಇದೆ ಅದನ್ನ ನಾವು ತೀವ್ರವಾಗಿ ವಿರೋಧಿಸ್ತಾ ಇದ್ದೇವೆ. ಯಾಕಂದ್ರೆ ಮತದಾರರಿಗೆ ಮುಕ್ತವಾಗಿ ಅವಕಾಶ ಕೊಡಬೇಕು, ತಮಗೆ ಬೇಕಾದಂತ ಸರ್ಕಾರವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅನ್ನುವಂಥದ್ದು. Raichur ಜಿಲ್ಲೆಯಲ್ಲಿಯೂ ಕೂಡ ಮತಗಳತನ ಆಗಿದೆ ಅನ್ನುವಂಥದ್ದನ್ನ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆರಡು ನವೆಂಬರ್ ಡಿಸೆಂಬರ್ನಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದೇವೆ. Raichur ಜಿಲ್ಲೆಯಲ್ಲಿ ಆ ಸಂದರ್ಭದಲ್ಲಿ ಇಡೀ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಮತಗಳತನ ಆಗಿರ್ತಕ್ಕಂಥದ್ದು, ಅಂದ್ರೆ ಮತದಾರನ ಮತದಾರ ಪಟ್ಟಿಯಿಂದ ತೆಗೆದುಹಾಕಿರ್ತಕ್ಕಂಥದ್ದು. ಈಗ Raichur ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತು ಸಾವಿರದ ಒಂದು ನೂರ ಅರವತ್ತು ಮತಗಳನ್ನ ಎರಡು ಸಾವಿರದ ಇಪ್ಪತ್ತೆರಡು ಜನವರಿಯಲ್ಲಿ ಪ ಬಿಡುಗಡೆ ಮಾಡಿರ್ತಕ್ಕಂಥ ಮತದಾರರ ಪಟ್ಟಿಯಲ್ಲಿ ಇದ್ದಂಥ ಮತಗಳನ್ನ ತೆಗೆದು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರಲ್ಲಿ ಏನು ಮತದಾರರ ಹೊಸದ ಹೊಸ ಪಟ್ಟಿ ಬಿಡುಗಡೆ ಮಾಡಿದ್ರು. ಈ ಅವಧಿಯಲ್ಲಿ ನಲವತ್ತು ಸಾವಿರದ ಒಂದು ನೂರ ಅರವತ್ತೆರಡು ಮತಗಳನ್ನ ತೆಗೆದುಹಾಕಿದ್ರು.
ನಾವು ಹೋರಾಟ ಮಾಡಿದ ಮೇಲೆ, ನಾವು ಬಹಳ ಗಂಭೀರವಾಗಿ ಅದನ್ನ ಪ್ರತಿಭಟಿಸಿದ ಮೇಲೆ ಸುಮಾರು ಇಪ್ಪತ್ತಾರು ಸಾವಿರ ಮತಗಳನ್ನ ವಾಪಸ್ ಅವರೇ ಸೇರಿಸಿದ್ದಾರೆ. ನೀವು ಆ ಮತದಾರರು ಮತದಾರರು ಅಲ್ಲ ಅಂದ ಮೇಲೆ ಅದನ್ನು ವಾಪಸ್ ಸೇರಿಸಿರ್ತಕ್ಕಂಥದ್ದು ಕೂಡ ತಪ್ಪು. ಒಂದ್ ವೇಳೆ ಅವರು ಮತದಾರರಿದ್ದು ನೀವು ಅವರ ಅಕ್ರಮವಾಗಿ ತೆಗೆದಿದ್ರಿ ಅಂದ್ರೆ ಯಾರ ಮೇಲೆ ಕ್ರಮ ಜರುಗಿಸಿದ್ರಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಇದೆ. ಹಾಗಾಗಿ ಆ ಅದೇ ರೀತಿ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ನಾವು ಸಾಕ್ಷಿ ಸಮೇತ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರು ಏನೇನು ಕ್ರಮ ಕೈಗೊಳ್ಳ ಕೊಳ್ಳಿಲ್ಲ ಅನ್ನೋದನ್ನೇ ಅವರು ಬಿಜೆಪಿ ಪರವಾಗಿ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಇದೇ. ಮತಗಳ್ಳತನ ಮತಗಳ್ಳತನದಿಂದನೇ ಸೋತಿರ್ತಕ್ಕಂಥದ್ದು. ಈಗ ಇಲ್ಲಿ ಅಭ್ಯರ್ಥಿ ಸೋತಿರ್ತಕ್ಕಂಥದ್ದು ಎರಡೂವರೆ ಮೂರು ಸಾವಿರ ಓಟ್ಲಿಂದ ನೀವು ಏಳು ಸಾವಿರದ ಐದುನೂರ ಅರವತ್ತು ಓಟ್ಗಳನ್ನ ತೆಗೆದಾಕಿದ್ದೀರಿ. Raichur ನಲ್ಲಿ ನಮ್ಮ ಅಭ್ಯರ್ಥಿ ಸೋತಿರ್ತಕ್ಕಂಥದ್ದು ಮೂರು ಸಾವಿರದ ಆರ್ನೂರು ಓಟ್ಗಳಿಂದ, ಅಲ್ಲಿ ನಲವತ್ತು ಸಾವಿರ ಓಟ್ಗಳನ್ನ ನೀವು ತೆಗೆದಾಕಿದ್ದೀರಿ. ಅಂದ್ರೆ ಹೊಸ ಹೊಸ I D card ಇದ್ದವರು ಕೂಡ ಹೆಸರು ತೆಗೆದಿದ್ರು. ನಾವು ಮನೆ ಮನೆಗೆ ಹೋಗಿ ವಾಪಸ್ ಸೇರಿಸ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಬಹಳ ಆಶ್ಚರ್ಯ ಆಗಿತ್ತು. ಒಂದೊಂದು ವಾರ್ಡ್ಲಿಂದ ಒಂದೊಂದು ಸಾವಿರ, ಹನ್ನೆರಡು ನೂರು, ಹದಿನೈದು ನೂರು ಓಟ್ಗಳನ್ನ ಡೆಲೀಟ್ ಮಾಡಿದ್ರು. ಅವರೆಲ್ಲ ಜೀವಂತ ಇದ್ದವರು, ಅದೇ ಮನೆಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಓಟು ಕೂಡ ಇವರು ತೆಗೆದಿರ್ತಕ್ಕಂಥ ಉದಾಹರಣೆ ಇದೆ. ಅಕ್ರಮವಾಗಿ ಗೆಲ್ಲಲಿಕ್ಕೆ ಎಲ್ಲ ಪ್ರಯತ್ನ ಬಿಜೆಪಿ ಇವತ್ತು ದೇಶದಲ್ಲಿ ಮಾಡ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು. ಇಲ್ಲ, ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ ಈ ಈ ವಾರ್ಡ್ನಲ್ಲಿ, ಈ ಬೂತ್ನಲ್ಲಿ, ಯಾಕಂದ್ರೆ ಬೂತ್ ವೈಸು ಚುನಾವಣೆ ರಿಸಲ್ಟ್ ಬಂದ ಮೇಲೆ ಯಾವ ಯಾರ್ಯಾರು ಯಾರಿಗೆ ಮತ ಹಾಕಿದ್ದಾರೆ ಅಂತ ಗೊತ್ತಾಗ್ತದೆ. ಒಂದು ಬೂತ್ನಲ್ಲಿ ಒಂದು ನಾನೂರು ಓಟ್ ಇವ್ರಿಗೆ ಬಂದ್ರೆ ಮುನ್ನೂರು ಓಟ್ ಅವ್ರಿಗೆ ಬಂದಿದೆ ಅಂತ ಗೊತ್ತಾಗ್ತದೆ. ಎಲ್ಲಿ ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಮತಗಳು ಬಂದಿರ್ತವೆ ಅಂತ ವಾರ್ಡ್ಗಳನ್ನು ಆಯ್ಕೆ ಮಾಡಿ ಅಲ್ಲಿರ್ತಕ್ಕಂಥ ಜನರ ಓಟನ್ನ ಡೆಲೀಟ್ ಮಾಡ್ತಾರೆ ಇವರು. ಅದು ಮುಸ್ಲಿಮರಾಗಿರ್ಬೋದು, ದಲಿತರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅಥವಾ ಆ ಕ್ಷೇತ್ರದ ಅಭ್ಯರ್ಥಿ ಯಾವ ಜಾತಿಯವನು ಇರ್ತಾರೆ ಆ ಜಾತಿಯವರು ಹೆಂಗೋ ಅವ್ರಿಗೆ ಓಟ್ ಹಾಕ್ತಾರೆ ಅಂತ ಅವ್ರಿಗೆ ಅವ್ರದ್ದು ಓಟ್ಗಳನ್ನ ಡೆಲೀಟ್ ಮಾಡ್ತಕ್ಕಂಥದ್ದು ಎಲ್ಲ ರೀತಿಯ ಅಕ್ರಮ ಚಟುವಟಿಕೆಗಳನ್ನ ಇವತ್ತು ಬಿಜೆಪಿ ಪಕ್ಷ ದೇಶದಲ್ಲಿ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಬಹಳ ಗಂಭೀರವಾಗಿ ಅದು ಕಾಣ್ತಾ ಇದೆ ಇವತ್ತು. ಲಿಂಗಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಸಾವಿರದ ಐದುನೂರ ಅರವತ್ತು ಮತಗಳನ್ನು ತೆಗೆದಿರ್ತಕ್ಕಂಥದ್ದು, ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಸಾವಿರದ ಮುನ್ನೂರ ನಲವತ್ತೊಂದು ಮತಗಳನ್ನು ತೆಗೆದಿರ್ತಕ್ಕಂಥದ್ದು. ಈ ರೀತಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮತಗಳನ್ನು ತೆಗೆದು ತೆಗೆಯೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಉಂಟು ಮಾಡಲು ಮತ್ತು ಅಕ್ರಮವಾಗಿ ತಾವು ಗೆಲ್ಲಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತಾ ಇದ್ದೇವೆ, ಅದನ್ನ ತೀವ್ರವಾಗಿ ವಿರೋಧಿಸ್ತೇವೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಒಂದು ಮತ ಕೂಡ ಅಕ್ರಮವಾಗಿ ಡೆಲೀಟ್ ಮಾಡಲಿಕ್ಕೆ, ಸೇರಿಸಲಿಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನ ನಾವು ಚುನಾವಣಾ ಆಯೋಗಕ್ಕೆ ಕೊಡ್ಲಿಕ್ಕೆ ಬಯಸ್ತೇವೆ.
ಚುನಾವಣಾ ಆಯೋಗ ಇವತ್ತು ಏನ್ ಕೆಲಸ ಮಾಡ್ತದೆ ಅಂತಂದ್ರೆ, ಇವತ್ತು ಬಿಜೆಪಿ ಏಜೆಂಟ್ ಆಗಿ ಇವತ್ತು ಬಿಜೆಪಿ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಈ ಈ ವೇದಿಕೆ ಮೂಲಕ ಖಂಡಿಸ್ತಾ ಇದ್ದೀವಿ.
ಆ ಕಾರಣಕ್ಕಾಗಿಯೇ ಇವತ್ತು ಜನ ಎಚ್ಚರಿಕೆಗೊಳಿಸೋದಕ್ಕೆ ಇವತ್ತು ಜನರ ಮತಗಳನ್ನ ಇವತ್ತು ಕಳ್ತನ ಆಗ್ತಾ ಇದೆ, ಮತಗಳನ್ನ ಡಿಲೀಟ್ ಆಗ್ತಾ ಇದ್ದಾವೆ ಮತ್ತು ಕೆಲವು ಮತಗಳನ್ನ ಇಲ್ದವ್ರನ್ನ ಸೇರ್ಸಂತ ಕೆಲಸ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ಅದರ ವಿರುದ್ಧ ಇವತ್ತು ನಾವು ರಾಜ್ಯದಾದ್ಯಂತ, ದೇಶದಾದ್ಯಂತ ಇವತ್ತು ಕ್ಯಾಂಪೇನ್ ಮಾಡ್ತದೆ. ಅದರ ಪ್ರಯುಕ್ತ ಇವತ್ತು ನಾವು ಸಹಿ ಸಂಗ್ರಹ ಕೆಲಸವನ್ನ ಇವತ್ತು ಚುನಾವಣಾ ಆಯೋಗಕ್ಕೆ ಮತ್ತು ದೇಶದ ಸಂಬಂಧಪಟ್ಟವರಿಗೆ ಇದರ ಮೂಲಕ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತು ಮನೆ ಮನೆ ಪ್ರಚಾರ ಕೂಡ ಮಾಡ್ತೇವೆ. ನಮ್ಮ ಬಿ ಎಲ್ ಎಗಳಂದ್ರೆ ಬ್ಲಾಕ್ ಲೆವೆಲ್ ಏಜೆಂಟ್ಗಳ ಪ್ರತಿ ಮನೆಗಳಿಗೆ ಬೂತ್ ಲೆವೆಲ್ಗಳೆಲ್ಲ ಹೋಗಿ ನಾವು ಅವರ ಸಹಿ ಸಂಗ್ರಹವನ್ನು ಮಾಡಿ ಇವತ್ತು ಸಂಬಂಧಪಟ್ಟಂತಕ್ಕಂಥ ಎಲ್ಲರಿಗೂ ಕೂಡ ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತಾ ಇದ್ವಿ. ವಿಶೇಷವಾಗಿ ಗ್ಯಾರಂಟಿ ಕಮಿಟಿಯಿಂದ ಕೂಡ ನಾವು ಇವತ್ತು ಪ್ರತಿಯೊಂದು ತಾಲೂಕಿನಲ್ಲಿ ಎರಡೆರಡು ಸಾವಿರ ಮಾಡ್ತಕ್ಕಂಥ ವಿಶೇಷವಾಗಿ ಕಾರ್ಯಕ್ರಮವನ್ನು ಕೂಡ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೇರೂಜ್ ಖಾನ್ ಅವರು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಕೆಲಸವೂ ಕೂಡ ನಡೀತಾ ಇದೆ. ಅಲ್ಲ, ಅವತ್ತು ಕೂಡ ಕೊಡಿ ಬಿಹಾರದಲ್ಲಿ ಆಗಿರ್ತಕ್ಕಂಥದ್ದು ಏನು, ಇವತ್ತು ರಾಯಚೂರಿನಲ್ಲಿ ಆಗಿರ್ತಕ್ಕಂಥದ್ದು ಏನು? ಇವತ್ತು ನಮ್ಮ ರಾಯಚೂರಿನ ಮುಖಂಡರು ಈಗ ತಾನೇ ಮಾತನಾಡೋಕ್ಕೆಲ್ಲ ಕೇಳಿದ್ರು, ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಮತಗಳನ್ನು ಏಕಾಏಕಿ ಡಿಲೀಟ್ ಮಾಡಿದ್ರು. ಅದರ ಜಿಲ್ಲಾಧಿಕಾರಿಗಳ ಕೊಟ್ಟ ಮೇಲೆ ಇಪ್ಪತ್ನಾಲ್ಕು ಸಾವಿರ ಯಾಕೆ ಸೇರಿಸ್ತಿರೋ? ಅದನ್ನ ಸೇರಿಸಬಾರ್ದಾಗಿತ್ತಲ್ಲ, ಅವ್ರ ಕೆಲಸ ಅಲ್ಲಲ್ಲ ಅದು. ಅದಕ್ಕೆ ಇವತ್ತು ಬಿಜೆಪಿ ಪರವಾಗಿ ಇವತ್ತು ಚುನಾವಣೆ ಆಯೋಗ ಕೆಲಸ ಮಾಡ್ತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
ಅವ್ರು ಕೊಟ್ಟತಕ್ಕಂತ ನಾರಾಯಣಪುರ ಬಲದಂಡೆ ಕಾಲುವೆ ಅದ್ರ ಮೇಲೆ ಬದುಕಕತ್ತಾರ. ಮತ್ತು ರಾಂಪುರ್ ಲಿಫ್ಟ್ ಇರಿಗೇಷನ್ ಉಳಿದು ಎಲ್ಲ ಏನು ಡೆವಲಪ್ಮೆಂಟ್ಗಳು ನಡೆದವಲ್ಲ, ಅದಕ್ಕೆ ಸ್ವಲ್ಪ ಸುಣ್ಣ ಬಣ್ಣ ಸ್ವಲ್ಪ ಮೇಂಟೆನೆನ್ಸ್ ಮಾಡಿದ್ರೆ ಸಾಕಾಯ್ತು, ಅದೇ ಅಭಿವೃದ್ಧಿ. ಅದು ಬಿಟ್ರೆ ಬದ್ಲಿ ಏನು ಆಗೋದಿಲ್ಲ ಏನಿಲ್ಲ. ಅದರಿಂದನೇ ಜನ ಬದುಕ್ತಾರೆ. ಮತ್ತೆ ಈಗ ಹೊಸದಾಗಿ ಬಂದವ್ರು ಏನು ಬದುಕಸ ಬದುಕ್ಸೋದೇನಿಲ್ಲ. ಅವರು ಮತ ಕಳ್ತನ ಮಾಡಿದ ಜೊತೆಗೆ ಇನ್ನೊಂದು ಕಳ್ತನ ಮಾಡ್ಕೊಂತ ಅದಾರ. ಯಾಕಂದ್ರ ಆ ಕಳ್ತನ ಮಾಡೋದು ಇನ್ನ ಬಹಳ ದಿನ ಏನ್ ನಡೆಯಂಗಿಲ್ಲ ಅದು. ಯಾಕಂದ್ರ ಬಂದೈತೆ, ಅದಕ್ಕೆ ಅದಕ್ಕೂ ಒತ್ತು ಬಂದೈತಿ. ಅದಕ್ಕೆ ಅದಕ್ಕೆ ಅವಕಾಶ ಮಾಡಿ ಕೊಡ್ಬೇಡ್ರಿ, ಬರ್ತದ. ಅಷ್ಟೆಲ್ಲ ನೀವೆಲ್ಲ ತಿಳಿದದ್ ಏನ್ ಹೇಳಬೇಕಲ್ಲ. ದಿನ ಟಿವಿ ನೋಡಿದ್ರೆ ಯಾರು ಕಳ್ತನ ಮಾಡ್ತಾರ, ಯಾರು ಸುಳ್ತನ ಮಾಡ್ತಾರ, ಎಲ್ಲರಿಗೂ ತಮ್ಗೆಲ್ಲ ಅರಿವೈತಿ. ನಾವೇನೇ ಹೇಳಿದ್ರು ಕೂಡ ನಿಮ್ದಾದ ಒಂದು ತಿಳುವಳಿಕೆ ಐತಿ. ಆ ತಿಳುವಳಿಕೆ ಮೇಲೆ ಮುಂದೆ ಯಾರು ಕೆಲಸ ಮಾಡ್ತಾರ ಅವರಿಗೆ ಅವಕಾಶ ಮಾಡಿಕೊಟ್ಟು ಒಳ್ಳೆಯ ಅಭಿವೃದ್ಧಿ ಮಾಡಿಕೊಡ್ಲು ಅವಕಾಶ ಮಾಡಿಕೊಟ್ ಕೊಡ್ಬೇಕಂತ ಹೇಳಿ.